ನಿಮ್ಮ ಮನೆಯಲ್ಲಿ ಈ ಐದು ವಸ್ತುಗಳಿದ್ದರೆ ಅದನ್ನು ಇವತ್ತೇ ತೆಗೆದುಬಿಡಿ, ಇಲ್ಲದಿದ್ದರೆ ನಿಮ್ಮ ಮನೆಯಲ್ಲಿ ವರ್ಷ ಪೂರ್ತಿ ದರಿದ್ರ ಅನುಭವಿಸ್ಬೇಕಾಗತ್ತೆ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ಒಳ್ಳೆಯ ಲಾಭದಾಯಕವಾಗಿರಬೇಕು, ತುಂಬ ಚೆನ್ನಾಗಿರಬೇಕು, ಮನೆಯಲ್ಲಿ ದುಡ್ಡು ಕಾಸಿಗೆ ಸಮಸ್ಯೆಗಳು ಬರಬಾರ್ದು, ಸಾಲದಿಂದ ಮುಕ್ತಿ ಪಡಿಬೇಕು, ಋಣಮುಕ್ತ ಆಗಬೇಕು ಅನ್ನೋದಾದರೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸಬೇಕು ಅನ್ನೋದಾದರೆ ಮನೆಯಲ್ಲಿ ಇರತಕ್ಕಂತಹ ಈ ಐದು ವಸ್ತುಗಳನ್ನು ಇವತ್ತೇ ತೆಗೆದುಹಾಕಬೇಕು. ಆ ವಸ್ತುಗಳು ಯಾವುದು, ಅದನ್ನು ಯಾಕೆ ತೆಗೆದುಹಾಕಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Siddhi Mantram ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಪರಿಹಾರ ಅನ್ನೋದು ಆಗಲೇಬೇಕು. ಅಂತಹ ಪರಿಹಾರಕ್ಕಾಗಿ ಪಂಡಿತರು ದೈವಜ್ಞ ಗುರುಗಳು ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿದ್ರೆ ಅವರು ಪ್ರತಿಯೊಂದು ಸಮಸ್ಯೆಗೂ ಒಳ್ಳೆಯ ರೀತಿಯಲ್ಲಿ ಪರಿಹಾರ ಹೇಳ್ತಾರೆ. ಸಾಕಷ್ಟು ಜನ ಇವರಿಂದ ಪರಿಹಾರ ಪಡೆದು ಇವತ್ತು ತುಂಬಾ ಚೆನ್ನಾಗಿ ಬಾಳ್ತಾ ಇದ್ದಾರೆ. ಇಂದಿಗೂ ಗುರುಗಳಿಗೆ ಫೋನ್ ಮಾಡಿ ತಮ್ಮಲ್ಲಿರ್ತಕ್ಕಂತಹ ಎಲ್ಲ ಸಮಸ್ಯೆಗೂ ಬಗೆಹರಿಸ್ಕೊಳ್ತಾನೆ ಇರ್ತಾರೆ. ಹಾಗೆ ನಿಮ್ಮ ಸಮಸ್ಯೆನೂ ಕೂಡ ಬಗೆಹರಿಸ್ಕೊಳ್ಳಿ. ಇನ್ನು ಮನೆಯಲ್ಲಿ ಯಾವೆಲ್ಲ ವಸ್ತುಗಳಿಂದ ಯಾವೆಲ್ಲ ತೊಂದರೆಗಳು ಅಂತ ಹೇಳ್ತೀನಿ ನೋಡಿ. ಮೊದಲನೇದಾಗಿ ಕೆಟ್ಟು ನಿಂತಿರುವ ಗಡಿಯಾರ. ಗೋಡೆ ಗಡಿಯಾರ ಯಾವುದೇ ಕಾರಣಕ್ಕೂ ನಿಲ್ಲಬಾರದು, ಐದು ನಿಮಿಷ ಹಿಂದಕ್ಕೂ ಇರಬಾರ್ದು. ಅದು ಯಾವಾಗಲೂ ಚಲನೆಯಲ್ಲೇ ಇರಬೇಕು, ಚಾಲ್ತಿಯಲ್ಲೇ ಇರಬೇಕು. ಅದು ಒಂದು ವೇಳೆ ಕೆಟ್ಟೋಗಿದ್ರೆ ರಿಪೇರಿ ಮಾಡಿಸಿ ಹಾಕೊಳ್ಳಿ. ಅದೇನಾದ್ರು ಒಡೆದು ಹೋಗಿದ್ರೆ ಬದಲಾಯಿಸಲೇಬೇಕಾಗತ್ತೆ. ಹರಿದು ಹೋಗಿರುವ ಬಟ್ಟೆನ ನೀವು ಹೊಲ್ದುಕೊಂಡು ಹಾಕಬಹುದು, ಆದರೆ ಸುಟ್ಟಿರುವ ಬಟ್ಟೆನ ಮನೇಲಿಡಬಾರ್ದು. ಮನೇಲಿ ಶಾಂತಿ ಇರೋಲ್ಲ, ನೆಮ್ಮದಿ ಬರೋಲ್ಲ, ದುಡ್ಡು ಕಾಸಿನಲ್ಲಿ ಸಮಸ್ಯೆಗಳು ಎದುರಾಗತ್ತೆ. ಇನ್ನು ಹೆಂಗಸರು ತಾತ ಮುತ್ತಾತನ ಕಾಲದ ಪಾತ್ರೆ ಅಂತ ಪಾಪ ಇಟ್ಕೊಂಡಿರ್ತೀರ, ಅದು ಉಪಯೋಗಕ್ಕೆ ಬರುವಂಥ ಪಾತ್ರೆಗಳಾದರೆ ಉಪಯೋಗಿಸಿ. ತೂತು ಬಿದ್ದೋಗಿದ್ರೆ ಅಥವಾ ಇನ್ನೇನೋ ತೊಂದರೆಗಳಾಗಿದ್ದರೆ ಅದನ್ನು ಸರಿಪಡಿಸಿ ಉಪಯೋಗಿಸೋದು ತುಂಬಾ ಉತ್ತಮ ಅಂತಲೇ ಹೇಳ್ತೀನಿ. ಇದು ಅಕ್ಷಯ ಆಗುವಂತಹ ಜಾಗ. ಅಡುಗೆ ಕೋಣೆ ಅಂದರೆ ಅನ್ನಪೂರ್ಣೇಶ್ವರಿ ನೆಲೆಸಿರುವ ಸ್ಥಳ. ಆ ಸ್ಥಳ ಎಲ್ಲವೂ ಚೆನ್ನಾಗಿರಬೇಕು, ಯಾವುದರಲ್ಲೂ ಕೂಡ ಭಿನ್ನವಾಗಿ ಇರಬಾರ್ದು. ಪಾತ್ರೆಗಳ ವಿಚಾರದಲ್ಲೂ ಅಷ್ಟೇ, ಒಡೆದು ಹೋದಂತಹ ಸೀಳಿ ಬಿಟ್ಟಂತಹ ಯಾವುದೇ ವಸ್ತುಗಳನ್ನು ಉಪಯೋಗಿಸಬೇಡಿ, ಬದಲಿಗೆ ಅದನ್ನು ಸರಿಪಡಿಸಿ ಉಪಯೋಗಿಸಬೇಕಾಗತ್ತೆ. ಒಡೆದು ಹೋದ ಕನ್ನಡಿಯನ್ನು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಡಬಾರದು. ಅಂತಹ ಕನ್ನಡಿ ಮನೇಲಿದ್ದರೆ ಅದು ಅಶುಭದ ಸಂಕೇತವಾಗುತ್ತೆ. ಇಂತಹ ಕೆಟ್ಟೋಗಿರುವಂತಹ ಒಡೆದು ಹೋಗಿರುವಂತಹ ವಸ್ತುಗಳು ನೀವು ಎಲ್ಲಿ ತನಕ ಮನೇಲಿ ಇಟ್ಕೊಂಡಿರ್ತೀರೋ ಅಲ್ಲಿ ತನಕ ನಿಮ್ಮ ಮನೆಯೂ ಅಭಿವೃದ್ಧಿ ಆಗಲ್ಲ, ಏಳಿಗೆ ಅನ್ನೋದು ಮೊದಲೇ ಆಗೋದಿಲ್ಲ. ಮೊದಲು ಇದನ್ನು ಬದಲಾಯಿಸಿ. ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ ತುಂಬ ಒಳ್ಳೆಯದಾಗಲಿ ಅಂತ ಹೇಳ್ತಾ, ನಿಮ್ಮ ಸಮಸ್ಯೆಗಳು ಎಷ್ಟೇ ಕಷ್ಟವಾಗಿದ್ದರೂ ಕಠಿಣವಾಗಿದ್ದರೂ ಪಂಡಿತ್ ಶ್ರೀ ಮಂಜುನಾಥ ಗುರುಗಳಿಗೆ ಒಂದು ಕರೆ ಮಾಡಿ ಅವರಿಂದ ಯಾವುದೇ ರೀತಿಯಾದ ಸಮಸ್ಯೆಗೂ ಪರಿಹಾರವನ್ನು ಪಡೆದುಕೊಳ್ಳಿ.